ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ಮುಖ್ಯ, ನಾವು ಪ್ರತಿಯೊಂದು ಮನೆಯಲ್ಲಿ ಏನಾದರೂ ಸಮಸ್ಯೆಗಳಾದರೆ ಒಂದು navagraha ಶಾಂತಿ ಮಾಡಪ್ಪ ಅಂತ ಹೇಳ್ತೀವಿ ಅಲ್ವಾ? navagraha ಶಾಂತಿ ಮಾಡು, ಆ ದೋಷ ಪರಿಹಾರ ಆಗುತ್ತೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ವರ್ಷಕ್ಕೊಮ್ಮೆ navagraha ದಾನವನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಈ navagraha ದಾನಕ್ಕೂ ಅಥವಾ navagraha ಪೂಜೆಗೂ ನಮ್ಮ ಒಂದು ದೇಹಕ್ಕೂ ಸೌಮ್ಯತೆ ಏನಾದರೂ ಇದೆಯಾ? ನೀವು ನೋಡಿರ್ಬೋದು, ನಮಗೆ ನಾವೆಲ್ಲ ಒಂದು ಜ್ಯೋತಿಷ್ಯ ವರ್ಗದಲ್ಲಿರ್ತಕ್ಕಂಥವ್ರಿಗೆ ನಾವು ನೋಡ್ತಕ್ಕಂಥದ್ದು ಮೊದಲನೇದಾಗಿ ಸೂರ್ಯ, ಚಂದ್ರ, ಮಂಗಳ, ರಾಹು, ಹಾಗೆ ರಾಹು ಆದ ನಂತರ ಗುರು, ತದನಂತರ ಶನಿ, ಬುಧ, ಕೇತು, ಶುಕ್ರದ ದಶಗಳು ಬಂದೇ ಬರುತ್ತೆ. ಈ ಆರ್ಡ್ರಲ್ಲಿರುತ್ತೆ ಒಂದು ನಾವು ನೋಡಿದಾಗ. ಆದರೆ ನಮ್ಮಿಲ್ಲಿ ವಿಚಾರ, ನೀವು navagraha ಪೂಜೆಯನ್ನು ಮಾಡಿರ್ಬೇಕಾದ್ರೆ ನೋಡಬೇಕು, ಮೊದಲನೇದಾಗಿ ಯಥಾಸ್ಥಿತವಾಗಿ ಸೂರ್ಯನನ್ನೇ ಪೂಜೆ ಮಾಡ್ತಾರೆ, ತದನಂತರ ಚಂದ್ರನನ್ನೇ ಪೂಜೆ ಮಾಡ್ತಕ್ಕಂಥದ್ದಿರುತ್ತೆ, ತದನಂತರ ಕುಜನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದಿರುತ್ತೆ, ತದನಂತರ ಇಲ್ಲಿ ಬುಧನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ನೋಡಿ, ಅಲ್ಲಿ ಬದಲಾವಣೆ ಬಂತು. ಈ ಮೂರು ಸರ್ವೇ ಸಾಮಾನ್ಯ ಆಗಿರುತ್ತೆ. ಯಾಕೆ ಈ ಸೌಮ್ಯತೆ ಕಾಪಾಡ್ತಕ್ಕಂಥದ್ದು ಇರುತ್ತೆ? navagraha ಪೂಜೆಯಲ್ಲೂ ಕೂಡ ಇದರ ತತ್ವಗಳೇನಿದೆ, ಯಾವುದಾದ್ರೂ ಕೆಲಸ ಮಾಡ್ಬೇಕಾದ್ರೆ ತಿಳಿದು ಮಾಡು ಅಂತಕ್ಕಂಥದ್ದು ಇರುತ್ತೆ. ಬಹಳ ಮುಖ್ಯ ನಮಗೆ ನಮ್ಮ ದೇಹದ ರಚನೆಯಲ್ಲಿ ನವಗ್ರಹಗಳ ಪಾತ್ರ ಏನಾದರೂ ಇದೆಯಾ? ಮ್ಯಾಕ್ಸಿಮಮ್ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿಯೊಂದರಲ್ಲೂ ಕೂಡ ದೇವರ ಕಣ ಅಣು ಕಣದಲ್ಲಿದ್ದಾನೆ ಅಂತಕ್ಕಂಥದ್ದು ನಾವು ನೋಡಿದ್ರೆ, ಋಣಕಣ ತ್ರೇಣಗಳಲ್ಲಿರ್ತಕ್ಕಂಥದ್ದು ದೇವರು ಇದ್ದಾನೆ ಅಂತ ನಾವು ನೋಡ್ತೀವಿ. ಕಣಕಣದಲ್ಲೂ ದೇವರಿದ್ದಾನೆ. ಪ್ರತಿಯೊಂದಕ್ಕೂ ಕೂಡ ನಿದರ್ಶನ, there is a creator ಅಂತ ನೋಡಿದ್ವಿ. ಒಂದು ಮೊಬೈಲ್ ಕ್ರಿಯೇಟರ್ ಮಾಡ್ತಾ ಇದ್ದಾನೆ, there is a creator. ಒಂದು ವರ್ಲ್ಡ್ ಕ್ರಿಯೇಟರ್, ಒಂದು ಮನೆ ಮಾಡ್ತಾ ಇದ್ದಾನೆ, there is a creator. ಏನಾದರೂ ಯಾವುದಾದಕ್ಕೂ ಒಬ್ಬ ಕ್ರಿಯೇಟರ್ ಇರಲೇಬೇಕಲ್ವ? ಹಾಗಾಗಿ ನಮ್ಮ ದೇಹದ ಒಂದು ರಚನೆಗೆ ನವಗ್ರಹಗಳ ಪಾತ್ರ ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ನಿಜವಾಗ್ಲೂ ನೀವು ಕೇಳಿದ್ರೆ ಇದು navagraha ಶಾಂತಿ ಮಾಡೋದನ್ನು ಇವೆಲ್ಲ ಕೇಳಿದ್ರೆ ನಿಮಗೆ ಒಂದು ಆಶ್ಚರ್ಯ ಆಗ್ಬೋದು, ಹೌದಾ, ಇಷ್ಟೊಂದು ಸಾಮ್ಯತೆ ಇದೆಯಾ ಇದಕ್ಕೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಹುಟ್ಟೇ ಹುಟ್ಟುತ್ತೆ. ಅದರಿಂದ ಭಾಳ ವಿಶೇಷವಾಗಿ ಕೆಲವೊಂದು ತಿಳ್ಕೊಳ್ತಕ್ಕಂಥದ್ದು, ನಮಗೆ navagraha ದಾನ ಮಾಡ್ತಕ್ಕಂಥದ್ದು ಓಕೆ, navagraha ಶಾಂತಿ ಮಾಡ್ತಕ್ಕಂಥದ್ದು ಓಕೆ, ಎಲ್ಲ ಗ್ರಹಗಳ ಶಾಂತಿನೂ ಕೂಡ ಕೆಲವೊಮ್ಮೊಮ್ಮೆ ನಲ್ಲಿಫೈ ರಿಸಲ್ಟ್ ಅಂದ್ಬಿಡ್ತು, ಝೀರೋ ರಿಸಲ್ಟ್ ತರುತ್ತೆ. ನಾವು navagraha ದಾನವನ್ನು ಕೊಡಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯದನ್ನು ಕೊಡ್ತೀವಿ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟದ್ದನ್ನು ದಾನವಾಗಿ ಕೊಡ್ತೇವೆ. ಅವೆರಡುಗಳನ್ನು ಸಮವಾಗಿ ಕೊಟ್ಟಾಗ ನಮಗೆ ಏನು ಉಳ್ಕೊಳ್ಳೋದು, ಯಾವುದು ಸರಿಸಮಾನ ಆಗಿರ್ತಕ್ಕಂಥದ್ದು, ಅಲ್ಲಿ ಮಹತ್ವ ಕಡಿಮೆ ಇರ್ತಕ್ಕಂಥದ್ದು, ಅದು ಬೇರೆ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಆದರೆ ಇಲ್ಲಿ ನವಗ್ರಹಕ್ಕೂ ನಮ್ಮ ದೇಹಕ್ಕೂ ಇರ್ತಕ್ಕಂಥ ಸೌಮ್ಯತೆ ಆದರೂ ಏನು, ಈ ಪೂಜೆಯ ಮಹತ್ವ ಹೇಗೆ ಸಾಧ್ಯ ನೋಡಿ. ನಮಗೆ ನಾವು ಮೊದಲು ಹುಟ್ಟಬೇಕಾದ್ರೆ ಮೊದಲನೇದಾಗಿ ಬರಬೇಕಾಗಿರ್ತಕ್ಕಂಥದ್ದು ಆತ್ಮ ಅಂತ ನೋಡಿದ್ವಿ. ಇಲ್ಲಿ ಆತ್ಮ ಮೊದಲು ಬರಬೇಕು. ಯಾವುದಾದ್ರೂ ಒಂದು ನಾವು ಹೇಳ್ತೀವಿ, ನಮ್ಮ ತಂದೆ ಆತ್ಮ ಹೋಗಿದೆ ಕಣ, ಅವನೇ ಹುಡ್ತಾರೆ, ನಮ್ಮ ತಂದೆನೇ ಹುಡ್ತಾರೆ ಅಥವಾ ತಾಯಿನೇ ಹುಡ್ತಾರೆ, ಈ ಥರ ಎಲ್ಲ ಮಾತಾಡ್ತಿರ್ತೀವಲ್ವ. ಸೊ ಮೊದಲನೇದಾಗಿ ಸೂರ್ಯನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಗೋಧಿಯನ್ನು, ಅಂದರೆ ನಾವು ಸೂರ್ಯನನ್ನು ಪೂಜೆ ಮಾಡ್ತಕ್ಕಂಥದ್ದು ಮೊದಲು ಆತ್ಮ ಪ್ರವೇಶ ಅಂತ ನೋಡಿದ್ವಿ. ಒಂದು ಕಣ, ಈ ಆತ್ಮದ ಕಣ ನಮ್ಮಲ್ಲಿ ಬರ್ತಕ್ಕಂಥದ್ದು ಅಂತ ನೋಡಿದ್ವಿ. ಹಾಗೆ ಅದಕ್ಕೆ ಭಾಳ ಮುಖ್ಯವಾಗಿ ನಾವು ಏನೇ ಯೋಚನೆ ಮಾಡಬೇಕು ಅಂದರೆ, ಏನು ಯೋಚನೆ ಮನಸ್ಸಿಂದ ಏನಪ್ಪ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಅಥವಾ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಿದ್ಯಾ, ಇದು ಬಹಳ ಮುಖ್ಯ. ಎರಡನೇ ಪಾತ್ರ ಚಂದ್ರನನ್ನು ಪೂಜೆ ಮಾಡ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮನಸ್ಸು. ಎರಡನೇದಾಗಿ ನಮಗೆ ಮನಸ್ಸು ರಚನೆ ಆಗ್ತಕ್ಕಂಥದ್ದು ಅಂತ ನೋಡ್ತೀವಿ. ಆತ್ಮ ಬಂದಾದ ನಂತರ ಮನಸ್ಸು ಬರುತ್ತೆ. ಅದಕ್ಕೆ ಮನಸ್ಸು ಶುದ್ಧವಾಗಿರಲಿ ಅಂತಕ್ಕಂಥ ಒಂದು ಪ್ರೇರಣೆಯಿಂದ ಚಂದ್ರನನ್ನು ಪೂಜೆ ಮಾಡ್ತೀವಿ. ಆತ್ಮ ಶುದ್ಧವಾಗಿರಲಿ ಅಂತ ಸೂರ್ಯನನ್ನು ಪ್ರಾರ್ಥನೆಯನ್ನು ಮಾಡ್ತೀವಿ. ಮನಸ್ಸು ಶುದ್ಧವಾಗಿರಲಿ ಅಂತ ಚಂದ್ರನನ್ನು ಪ್ರಾರ್ಥನೆ ಮಾಡ್ತೀವಲ್ವ. ಹಾಗೆ ಬಹಳ ಮುಖ್ಯವಾಗಿ ನೋಡಿ, ಎಲ್ಲದಕ್ಕಿಂತ ಬಹಳ ಮುಖ್ಯ ಮೂರನೇದಾಗಿ ಕುಜನನ್ನು ನಾವು ಪೂಜೆ ಮಾಡ್ತೀವಿ. ಇದು ಕುಜ ಇಡೀ ಬಾಡಿಯನ್ನು ರಚನೆ ಮಾಡ್ತಕ್ಕಂಥದ್ದು. ಜೊತೆಗೆ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬ್ಲಡ್, ರಕ್ತ. ರಕ್ತ ರಚನೆ ಚೆನ್ನಾಗಿರಲಿ, ಶುದ್ಧವಾಗಿರಲಿ, ನಮ್ಮ ಬಾಡಿ ಕೂಡ ಶುದ್ಧವಾಗಿರಲಿ ಅಂತಕ್ಕಂಥದ್ದು ನೋಡಿ ಕುಜನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಕುಜನನ್ನು ಪೂಜೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ನಾಲ್ಕನೆಯದಾಗಿ ಇವೆಲ್ಲ ಇದೆ, ಬಹಳ ಮುಖ್ಯ ಬೇಕಾಗಿರ್ತಕ್ಕಂಥದ್ದೇನು? ಬುದ್ಧಿ ಬೇಕು. ಬುದ್ಧಿನೇ ಇಲ್ಲ ಅಂದರೆ ಹೇಗೆ ಸಾಧ್ಯ ಅಲ್ವಾ? ಹಾಗಾಗಿ ವಿಶೇಷವಾಗಿ ಬಂಧು ಬಾಂಧವರು ಎಲ್ಲರೂ ಚೆನ್ನಾಗಿರಬೇಕು, ಬುದ್ಧಿ ಚೆನ್ನಾಗಿರಬೇಕು, ಒಳ್ಳೆಯ ಬುದ್ಧಿ ಕೊಡಪ್ಪ ಪರಮಾತ್ಮ ಅಂತ ಹೇಳಿ ಬುಧನನ್ನು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಮಾಡ್ತೀವಿ ಅಲ್ವಾ? ಹಾಗೆ ಐದನೆಯದಾಗಿ ಬಹಳ ಮುಖ್ಯ, ಬುದ್ಧಿ ಎಲ್ಲ ಇದೆ, ಸರಿಯಾದಂಥ ಜ್ಞಾನ ಇಲ್ಲದಿದ್ರೆ ಹೇಗೆ ಸಾಧ್ಯ? ಆ ಜ್ಞಾನ ಅತ್ಯವಶ್ಯಕ, ಗುರುವಿನ ಮಹತ್ವ. ಅದಕ್ಕೋಸ್ಕರ ಐದನೆಯದಾಗಿ ನೋಡಿ, ಐದನೆಯದರೆ ಪೂರ್ವ ಪುಣ್ಯಸ್ಥಾನ, ಎಲ್ಲ ಪುಣ್ಯಗಳು ಕೊಡು ಪರಮಾತ್ಮ ಅಂತ ಹೇಳಿ ಗುರುವನ್ನು ಪ್ರಾರ್ಥನೆ ಮಾಡ್ತೀವಿ. ಬಹಳ ಮುಖ್ಯವಲ್ವಾ ಇದೆಲ್ಲ? ನೋಡಿ ಎಷ್ಟು ಸಾಮ್ಯತೆ ಇದೆ. ಹಾಗಾಗಿ ಗುರುವಿನ ಪ್ರಾರ್ಥನೆ ಮಾಡಿದಾಗ ಜ್ಞಾನ ವೃದ್ಧಿ ಆಗಲಿ, ಜ್ಞಾನಕ್ಕೆ ಕಾರಕ ಆಗಿರ್ತಕ್ಕಂಥ ಜ್ಞಾನ, ಸರಿಯಾದಂಥ ಜ್ಞಾನವನ್ನು ಕೊಡು ಅಂತಕ್ಕಂಥ ಮಹತ್ವದ ಮೇರೆಗೆ ಗುರುವನ್ನು ಪೂಜೆ ಮಾಡ್ತಾರೆ. ತದನಂತರ ಶುಕ್ರನನ್ನು ಪೂಜೆ ಮಾಡ್ತೀವಿ. ಯಾಕೆ? ಜಗತ್ತು ಸೃಷ್ಟಿಯಾಗಬೇಕು, ವೀರ್ಯಕ್ಕೆ ಕಾರಕ ಅಂತ ಕೂಡ ಕರೆದ್ವಿ. ಅನೇಕ ರೀತಿಯಾದಂಥ ಪೂಜೆಗಳಿಗೆ ಕಾರಕತ್ವ ಅಂತ ಕರೆದ್ವಿ. ಭಾರ್ಗವಂ, ಅನೇಕ ರೀತಿಯ ಭಾರ್ಗವಂ ಪ್ರಣಮಾಮ್ಯಹಂ ಅಂತ ಕರೆದ್ವಿ. ಈ ಭಾರ್ಗವನಿಗೆ ನೀವು ಅಂದರೆ ನಿಮ್ಮ ದೇಹ ರಚನೆ, ನಿಮ್ಮ ವೀರ್ಯಕ್ಕೆ ಕಾರಕ, ಆಸೆಗಳಿಗೆ ಕಾರಕ, ಅನೇಕ ವಿಚಾರಗಳನ್ನು ಶುಕ್ರನಿಂದ ನಾವು ನೋಡಿದಾಗ ಹೆಂಡತಿ, ಮದುವೆ ವಿಚಾರಗಳು ಅಥವಾ ಮಕ್ಕಳ ವಿಚಾರಗಳು ಎಲ್ಲವನ್ನು ನಾವು ನೋಡಿದಾಗ ಶುಕ್ರ ಕಾರಕತ್ವವನ್ನು ತಗೊಳ್ಳೋದ್ರಿಂದ ಶುಕ್ರ ನಮ್ಮ ಆದಷ್ಟು ಕೂಡ ಒಳ್ಳೆಯ ಸುಖ ಶಾಂತಿಯನ್ನು ಕೊಡು ಮನಸ್ಸು ಕೊಟ್ಟಿದ್ಯಾ, ಜ್ಞಾನವನ್ನು ಕೊಟ್ಟಿದ್ಯಾ, ಬುದ್ಧಿಯನ್ನು ಕೊಟ್ಟಿದ್ದ, ಸುಖವಾಗಿ ಬಾಳ್ವೆಯನ್ನು ಕೊಡು ಅಂತ ಹೇಳಿ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತ ಕರೆಯಾಗಿ ಶುಕ್ರನನ್ನು ಪೂಜೆ ಮಾಡ್ತೀವಿ. ಮದುವೆ ಅಂದರೆ ವೈವಾಹಿಕ ಜೀವನ ಚೆನ್ನಾಗಿರಲಿ, ಸಂಗಾತಿ ಚೆನ್ನಾಗಿರಲಿ ಅಂತ ಹೇಳಿ ಶುಕ್ರನನ್ನು ಪ್ರಾರ್ಥನೆ ಮಾಡಿದ್ವಿ. ಇದು ಶುಕ್ರನ ಮಹತ್ವ. ಹಾಗೆ ಇವೆಲ್ಲ ಆದಮೇಲೆ ಬಹಳ ಬರ್ತಕ್ಕಂಥದ್ದು ಶನಿಯನ್ನು ಪೂಜೆ ಮಾಡ್ತೀವಿ. ಇಲ್ಲಿ ನನ್ನ ಕರ್ಮ ಶುದ್ಧವಾಗಿರಲಿ ಅಂತಕ್ಕಂಥ ಮಹತ್ವ ಎಲ್ಲ ಕೊಟ್ಟಿದ್ಯಾ, ಆಸೆ ಕೊಟ್ಟೆ, ಆತ್ಮ ಕೊಟ್ಟೆ, ಆಸೆ ಬಾಡಿಯನ್ನು ಕೊಟ್ಟೆ, ನಾನು ಕೆಲಸ, ನನ್ನ ಕೆಲಸ, ನನ್ನ ಕರ್ಮ ಶುದ್ಧವಾಗಿರಲಿ, ಧರ್ಮದಿಂದಲಿ ಶಾಂತಿ ಸೌಹಾರ್ದವಾಗಿರಲಿ, ಶಿಸ್ತುಬದ್ಧವಾಗಿರಲಿ, ನ್ಯಾಯಸಮ್ಮತವಾಗಿರಲಿ ನಾವು ಅಂತಕ್ಕಂಥದ್ದನ್ನು ಶನಿ ಪ್ರತಿನಿಧಿಯಾಗಿ ಶನಿ ಕರ್ಮಕ್ಕೆ ಕಾರಕ ಆಗಿರೋದ್ರಿಂದ ಒಳ್ಳೆಯ ಕರ್ಮವನ್ನು ಕರುಣೆ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಶನಿಯನ್ನು ಪ್ರಾರ್ಥನೆ ಮಾಡ್ತೀವಿ. ಹಾಗೆ ಇನ್ನು ಮಿಕ್ಕ ಎರಡು ಗ್ರಹಗಳು, ರಾಹು ತುಂಬ ಆಸೆಗೆ ಕಾರಕ ರಾಹು ನೋಡಿ, ಅದಕ್ಕೆ ಮೆಟೀರಿಯಲಿಸ್ಟಿಕ್ ವರ್ಡ್ ಆಸೆ, ತುಂಬ ಆಸೆಯಿಂದ ಹೋಗ್ತಾ ಇದ್ದೀವಿ. ಈ ಆಸೆಗೆ ಕಾರಕತ್ವವನ್ನು ತಂದುಕೊಟ್ಟಕ್ಕಂಥದ್ದು ಛಾಯಾಗ್ರಹ ರಾಹು. ರಾಹುವಿನ ಉಪಟಳವನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದಕ್ಕೋಸ್ಕರ ಆತೆ ಹಿತವಾಗಿರಲಿ, ಹಾಗೆ ಮಿತವಾಗಿರಲಿ, ಒಳ್ಳೆಯ ಆಸೆ ಇರಲಿ ಅಂತ ಹೇಳಿ ರಾಹು ಶಾಂತಿಯನ್ನು, ರಾಹು ಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಕೊನೆಯದಾಗಿ ಕೇತುವನ್ನು ಅಂದರೆ ಹುರುಳಿಕಾಳನ್ನು ಪೂಜೆ ಮಾಡ್ತೀವಿ, ನಿಮಗೆ ಗೊತ್ತಿರಬೇಕು. ಇಲ್ಲಿ ಕೇತು ಮೋಕ್ಷಕಾರಕ, ಎಲ್ಲ ಕೊಟ್ಟಿದ್ಯಾ, ಆತ್ಮ ಕೊಟ್ಟೆ, ಮನಸ್ಸು ಕೊಟ್ಟೆ, ಬಾಡಿಯನ್ನು ಅಂದರೆ ದೇಹವನ್ನು ಕೊಟ್ಟೆ, ಅದಕ್ಕೆ ಸರಿಯಾದಂಥ ಬುದ್ಧಿಯನ್ನು ಕೊಟ್ಟೆ, ಜ್ಞಾನವನ್ನು ಕೊಟ್ಟೆ, ಆಸೆಯನ್ನು ಕೊಟ್ಟೆ, ಮತ್ತು ಸಾಂಸಾರಿಕ ಜೀವನವನ್ನು ಕೊಟ್ಟೆ, ಸಾಕಪ್ಪ ಜೀವನ, ಮೋಕ್ಷವನ್ನು ಕರುಣೆ ಮಾಡು ಪರಮಾತ್ಮ ಅಂತ ಹೇಳಿ ಕೇತುವನ್ನು ಪೂಜೆ ಮಾಡ್ತೀವಿ. ನೋಡಿ ಎಷ್ಟು ಸೌಮ್ಯತೆ ಇದೆ. ಸಪ್ತಚಕ್ರಗಳಿಗೂ ಒಡೆಯ ನವಗ್ರಹಗಳಲ್ವಾ, ಪ್ರತಿಯೊಂದು ವಿಬ್ಗಯರ್ ಅಂತ ಕರೆದ್ವಿ. ಆ ಮಹತ್ವ ನಮ್ಮಲ್ಲೇ ಇದೆ. ದೇಹ ರಚನೆ ಈಗಾಯಿತು, ಈಗ ಪೂಜೆ ಮಾಡೋದ್ರಲ್ಲಾಯಿತು, ಒಂದಕ್ಕೊಂದು ಸೌಮ್ಯತೆ ಎಷ್ಟಿದೆ, ಸಾಮ್ಯತೆ ಎಷ್ಟಿದೆ ಅಂತಕ್ಕಂಥದ್ದು ನೀವು ನೋಡಿದ್ರಲ್ವಾ. ನೋಡಿ, ಇದೇ ನವಗ್ರಹಗಳ ಪೂಜಾ ತತ್ವ, ಇದೇ ರೀತಿಯಲ್ಲಿ ನಮ್ಮ ಬಾಡಿ ರಚನೆ ಆಗಿರ್ತಕ್ಕಂಥದ್ದು. ಯಾರಿಗೆ ಯಾವ ಸಮಸ್ಯೆ ಇದೆಯೋ ಅದನ್ನು ದಾನ ಕೊಡಿ, ಆವಾಗ ಯೂಶಲಿ ನಿಮಗೆ ಅದರ ಕಾರಕತ್ವ ಕಡಿಮೆ ಆಗ್ತಾ ಬರುತ್ತೆ. ಇದು ನವಗ್ರಹಗಳ ತತ್ವ, ಪೂಜಾ ವಿಧಾನ, ದೇಹದಲ್ಲಿ ರಚನೆಯ ವಿಧಾನ ಅಂತ ಹೇಳ್ತಾ, ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಾಧ್ಯವಾದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.